ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ನಡುವೆ ವ್ಯತ್ಯಾಸ ಇದೆ. ಮಾತೆ ಲಕ್ಷ್ಮಿಯಲ್ಲಿ ಅಡಗಿರುವ ಹತ್ತು ರಹಸ್ಯಗಳು. ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಯಾರು? ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಇವರಿಬ್ಬರು ಭಿನ್ನ ಭಿನ್ನ ಎಂದು ತಿಳಿದಿರಬೇಕು. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯು ತ್ರಿಮೂರ್ತಿ ದೇವತೆಗಳಲ್ಲಿ ಒಬ್ಬಳು ಎನ್ನಲಾಗಿದೆ. ಸ್ನೇಹಿತರೆ, ದೀಪಾವಳಿ ದಿನದಂದು ಆಕೆಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆಯು ಮಹಿಳೆಯರಿಗೆ ಸಂಬಂಧಿಸಿದ ಪೂಜೆಯಾಗಿದೆ. ನಾವು ಸಾಮಾನ್ಯವಾಗಿ ಲಕ್ಷ್ಮಿಯನ್ನು ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಎಂಬ ಈ ಎರಡು ಹೆಸರುಗಳಿಂದ ಕರೆಯುತ್ತೇವೆ. ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಈ ಎರಡು ಹೆಸರು ಒಂದೆಯೇ? ಸ್ನೇಹಿತರೆ, ಈ ಎರಡು ಹೆಸರುಗಳ ನಡುವಿನ ವ್ಯತ್ಯಾಸವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆ ಮಾಡಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಬನ್ನಿ ಸ್ನೇಹಿತರೆ, ಲಕ್ಷ್ಮಿ ಹಾಗೂ ಮಹಾಲಕ್ಷ್ಮಿಯ ನಡುವಿನ ವ್ಯತ್ಯಾಸವನ್ನು ತಿಳಿಯೋಣ. ಸ್ನೇಹಿತರೆ, ಪುರಾಣಗಳಲ್ಲಿ ತಿಳಿಸಿರುವಂತೆ ಲಕ್ಷ್ಮಿಯು ಸಮುದ್ರ ಮಂಥನದಿಂದ ಜನಿಸಿದವಳು. ಸ್ನೇಹಿತರೆ, ಮತ್ತೊಬ್ಬ ಲಕ್ಷ್ಮಿಯು ಭೃಗುವಿನ ಮಗಳಾಗಿದ್ದಳು ಎನ್ನುವ ಉಲ್ಲೇಖವಿದೆ. ಸ್ನೇಹಿತರೆ, ಭೃಗು ಮಗಳನ್ನು ಶ್ರೀದೇವಿ ಎಂದು ಕರೆಯಲಾಯಿತು. ಅವಳು ಭಗವಾನ್ ವಿಷ್ಣುವನ್ನು ಮದುವೆಯಾಗಿದ್ದಳು. ಸ್ನೇಹಿತರೆ, ಲಕ್ಷ್ಮಿಯ ಅಭಿವ್ಯಕ್ತಿ ಎರಡು ರೂಪಗಳಲ್ಲಿ ಕಂಡುಬರುತ್ತದೆ. ಮೊದಲನೆಯದು ಶ್ರೀರೂಪ ಮತ್ತು ಎರಡನೆಯದು ಲಕ್ಷ್ಮೀ ರೂಪ. ಸ್ನೇಹಿತರೆ, ಶ್ರೀ ರೂಪದಲ್ಲಿ ಆಕೆಯು ಕಮಲದ ಮೇಲೆ ಮತ್ತು ಲಕ್ಷ್ಮೀ ರೂಪದಲ್ಲಿ ವಿಷ್ಣುವಿನೊಂದಿಗೆ ಇರುತ್ತಾಳೆ. ಮಹಾಭಾರತದಲ್ಲಿ ಎರಡು ವಿಧದ ಲಕ್ಷ್ಮಿಯನ್ನು ವಿಷ್ಣು ಪತ್ನಿ ಲಕ್ಷ್ಮಿ ಮತ್ತು ರಾಜ್ಯಲಕ್ಷ್ಮಿ ಎಂದು ವಿವರಿಸಲಾಗಿದೆ. ಸ್ನೇಹಿತರೆ, ಇನ್ನೊಂದು ನಂಬಿಕೆಯ ಪ್ರಕಾರ ಲಕ್ಷ್ಮಿಯ ಎರಡು ರೂಪಗಳಿವೆ. ಮೊದಲನೆಯ ಲಕ್ಷ್ಮಿಯನ್ನು ಭೂದೇವಿ ಮತ್ತು ಎರಡನೆಯ ಲಕ್ಷ್ಮಿಯನ್ನು ಶ್ರೀದೇವಿ ಎಂದು ಕರೆಯಲಾಗುತ್ತೆ. ಭೂದೇವಿ ಭೂಮಿಯ ದೇವತೆ ಮತ್ತು ಶ್ರೀದೇವಿ ಸ್ವರ್ಗದ ದೇವತೆ. ಸ್ನೇಹಿತರೆ, ಮೊದಲನೆಯದು ಫಲವತ್ತತೆಗೆ ಸಂಬಂಧಿಸಿದೆ, ಎರಡನೆಯದು ಅದೃಷ್ಟ ಮತ್ತು ಶಕ್ತಿಗೆ ಸಂಬಂಧಿಸಿದೆ.
ಭೂದೇವಿ ಸರಳ ಮತ್ತು ಬೆಂಬಲಿತ ಸ್ವಭಾವವನ್ನು ಹೊಂದಿದ್ದರೆ, ಶ್ರೀದೇವಿ ತಮಾಷೆಯ ಸ್ವಭಾವವನ್ನು ಹೊಂದಿದ್ದಳು. ವಿಷ್ಣುವನ್ನು ಸಂತೋಷಗೊಳಿಸಲು ಇವರಿಬ್ಬರು ಯಾವಾಗಲೂ ಶ್ರಮಿಸುತ್ತಿದ್ದರು. ಸ್ನೇಹಿತರೆ, ಸಮುದ್ರ ಮಂಥನದಲ್ಲಿ ಹೊರಹೊಮ್ಮಿದ ಲಕ್ಷ್ಮಿಯನ್ನು ಸಂಪತ್ತಿನ ದೇವತೆ ಎಂದು ಪರಿಗಣಿಸಲಾಗಿದೆ. ಆಕೆಯ ಕೈಯಲ್ಲಿ ಬಂಗಾರ ತುಂಬಿದ ಕಳಸವಿರುತ್ತದೆ. ಈ ಕಳಸದ ಮೂಲಕ ಲಕ್ಷ್ಮಿಯು ಸಂಪತ್ತನ್ನು ಸುರಿಸುತ್ತಲೇ ಇರುತ್ತಾಳೆ. ಆಕೆಯ ವಾಹನ ಬಿಳಿ ಬಣ್ಣದ ಆನೆ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ವಾಸ್ತವವಾಗಿ ಮಹಾಲಕ್ಷ್ಮಿಗೆ ನಾಲ್ಕು ಕೈಗಳಿವೆ. ಅವಳು ಒಂದು ಗುರಿ ಮತ್ತು ನಾಲ್ಕು ಸ್ವಭಾವಗಳ ಸಂಕೇತವಾಗಿದ್ದಾಳೆ: ದೂರದೃಷ್ಟಿ, ನಿರ್ಣಯ, ಕಠಿಣ ಪರಿಶ್ರಮ ಮತ್ತು ಆದೇಶದ ಶಕ್ತಿ. ಮತ್ತು ಮಹಾಲಕ್ಷ್ಮೀ ದೇವಿಯು ತನ್ನ ಭಕ್ತರಿಗೆ ಎಲ್ಲ ಕೈಗಳಿಂದ ಆಶೀರ್ವಾದವನ್ನು ನೀಡುತ್ತಾಳೆ. ಸ್ನೇಹಿತರೆ, ಸಮುದ್ರ ಮಂಥನದಿಂದ ಜನಿಸಿದ ಲಕ್ಷ್ಮಿಯನ್ನು ಕಮಲ ಎಂದು ಕರೆಯುತ್ತಾರೆ. ಇದು ಹತ್ತು ಮಹಾವಿದ್ಯೆಗಳಲ್ಲಿ ಕೊನೆಯದಾಗಿರುತ್ತದೆ. ಸ್ನೇಹಿತರೆ, ಭೃಗುಮುನಿಯ ಮಗಳು ಮಾತಾ ಲಕ್ಷ್ಮಿ. ಅವಳ ತಾಯಿಯ ಹೆಸರು ಖ್ಯಾತಿ. ಮಹರ್ಷಿ ಭೃಗು ವಿಷ್ಣುವಿನ ಮಾವ ಮತ್ತು ಶಿವನ ಸೋದರ ಮಾವ. ಮಹರ್ಷಿ ಭೃಗು ಮುನಿ ಕೂಡ ಸಪ್ತ ಋಷಿಗಳಲ್ಲಿ ಸ್ಥಾನ ಪಡೆದಿದ್ದಾರೆ. ದಕ್ಷನ ಸಹೋದರ ಭೃಗು ಒಬ್ಬ ಋಷಿಯಾಗಿದ್ದನು. ಇದರ ಅರ್ಥ ಅವಳು ರಾಜ ದಕ್ಷನ ಸೊಸೆ. ತಾಯಿ ಲಕ್ಷ್ಮಿಗೆ ಇಬ್ಬರು ಸಹೋದರರು ಇದ್ದರು, ದಾನಿ ಮತ್ತು ಸೃಷ್ಟಿಕರ್ತ. ಶಿವನ ಮೊದಲ ಪತ್ನಿ ಸತೀದೇವಿಯು ಲಕ್ಷ್ಮಿಯ ಅಕ್ಕ. ಸತಿ ದಕ್ಷನ ಮಗಳು. ಸ್ನೇಹಿತರೆ, ಲಕ್ಷ್ಮೀ ದೇವಿಯು ದೇವರಾಜ ಇಂದ್ರ ಮತ್ತು ಕುಬೇರನೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ದಾಳೆ. ಇಂದ್ರದೇವನು ಸ್ವರ್ಗದ ರಾಜ ಮತ್ತು ಕುಬೇರ ದೇವರುಗಳ ಖಜಾನೆಯ ನಿರ್ವಾಹಕ. ಇಂದ್ರ ಮತ್ತು ಕುಬೇರನಿಗೆ ಲಕ್ಷ್ಮೀ ದೇವಿಯು ಅಪಾರ ಅದೃಷ್ಟವನ್ನು, ರಾಜಶಕ್ತಿಯನ್ನು ನೀಡುತ್ತಾಳೆ. ಲಕ್ಷ್ಮೀ ದೇವಿಯು ಕಮಲದ ಕಾಡಿನಲ್ಲಿ ವಾಸಿಸುತ್ತಾಳೆ. ಕಮಲದ ಮೇಲೆ ಕುಳಿತು ತನ್ನ ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಸ್ನೇಹಿತರೆ, ಮಹಾಲಕ್ಷ್ಮಿಯನ್ನು ಕೂಡ ಎಂಟು ಅವತಾರಗಳಲ್ಲಿ ಚಿತ್ರಿಸಲಾಗಿದೆ. ಮಹಾಲಕ್ಷ್ಮಿಯ ಎಂಟು ಅವತಾರಗಳು ಹೀಗಿವೆ: ವೈಕುಂಠ ವಾಸಿನಿ ಮಹಾಲಕ್ಷ್ಮಿ, ಸ್ವರ್ಗಲಕ್ಷ್ಮಿ ರಾಧಾ, ದಕ್ಷಿಣ ಗೃಹಲಕ್ಷ್ಮಿ ಶೋಭಾ, ಸುರಭಿ ಮತ್ತು ರಾಜಲಕ್ಷ್ಮಿ. ಸ್ನೇಹಿತರೆ, ಲಕ್ಷ್ಮೀ ದೇವಿಯ ಎಂಟು ಅವತಾರಗಳನ್ನು ಅಷ್ಟಲಕ್ಷ್ಮಿಯರು ಎಂದು ಕರೆಯುತ್ತಾರೆ. ಅವರೇ ಅಷ್ಟಲಕ್ಷ್ಮಿಯರು: ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವರಲಕ್ಷ್ಮಿ, ವಿಜಯಲಕ್ಷ್ಮಿ ಅಥವಾ ಜಯಲಕ್ಷ್ಮಿ ಮತ್ತು ವಿದ್ಯಾಲಕ್ಷ್ಮಿ. ಇವೆಲ್ಲವೂ ಲಕ್ಷ್ಮೀ ದೇವಿಯ ವಿವಿಧ ರೂಪಗಳು. ಸ್ನೇಹಿತರೆ,
ಶಾಕ್ತ ಸಂಪ್ರದಾಯದಲ್ಲಿ ಮೂರು ರಹಸ್ಯಗಳನ್ನು ವಿವರಿಸಲಾಗಿದೆ.
ಪ್ರಾಧಾನಿಕ, ವೈಕೃತಿಕ ಮತ್ತು ಮುಕ್ತಿ ಪ್ರಾಧಾನಿಕ ರಹಸ್ಯದ ಪ್ರಕಾರ ವಿಷ್ಣು ಮತ್ತು ಸರಸ್ವತಿ ಮಹಾಲಕ್ಷ್ಮಿಯಿಂದ ಜನಿಸಿದರು. ಅಂದರೆ ವಿಷ್ಣು ಮತ್ತು ಸರಸ್ವತಿ ಸಹೋದರಿ ಸಹೋದರರು. ಈ ಸರಸ್ವತಿಯು ಬ್ರಹ್ಮನನ್ನು ವಿವಾಹವಾದಳು. ಇದರಿಂದ ನಾವು ಮಹಾಲಕ್ಷ್ಮೀ ದೇವಿಯು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿಗಿಂತ ಭಿನ್ನವಾಗಿದ್ದಾಳೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಮಹಾಲಕ್ಷ್ಮಿಯು ಆದಿಲಕ್ಷ್ಮಿಯಾಗಿದ್ದಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಲಕ್ಷ್ಮಿ ಹಾಗೂ ಮಹಾಲಕ್ಷ್ಮಿಗೆ ಇರುವ ವ್ಯತ್ಯಾಸವನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಉತ್ತಮ ಸಂಚಿಕೆಗಳನ್ನು ಮಾಡುವುದಕ್ಕೆ ಪ್ರೇರಣೆಯಾಗುತ್ತದೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.